ಯಾ ಬರಿಸಲು ಬಡತನ ಒಂದು, ಸೂರ್ಯನ ಹಣ್ಣಂತ ತಿನ್ನಲು ಆಕಾಶಕ್ಕೆ ಹರಿದ ಬಜರಂಗಿ ಅಷ್ಟು ಬಲಿಷ್ಠ ಈ ಡಾನ್ ಚಕ್ರವರ್ತಿ.
ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ. ದಾರಿಯಲ್ಲಿ ಈ ರೀತಿ ಗರಡು ಗಂಬದಂತೆ ನಿಂತಿದ್ರಿಲ್ಲ.
ಓ ಬ್ಯೂಟಿಫುಲ್, ಏನು ಇವಳ ಟಚರ್, ಏನ ಇವಳ ಸೌಂದರ್ಯ ರಾಶಿ. ಇವಳೇನು ರಂಬಿಯೋ ಊರಸಿಯೋ ಇಲ್ಲ ಮೇನಕೆಯೋ ಇಲ್ಲ ಆ ದೇವರು ನನಗಾಗಿ ಕಳಿಸಿದ ದೇವತೆಯೋ.
ನಾನೇನು ದೇವತೆ ಅಲ್ಲ, ಶಿವಲಿಂಗನ ಹೆಂಡತಿ ಪಾರ್ವತಿ.
ಪಾರ್ವತಿ ಲಂಡನ್ ಜಪಾನ್ ದೇಶಪ್ಪ ಅಂತ ತಿರುಗಿ ಬಂದರೆ ನಿನ್ನಂತ ಚೆಲುವೆರು ನನ್ನ ಕಣ್ಣಿಗೆ ಬಿದ್ದಿಲ್ಲ, ನಿನ್ನ ಮೈಯ ಮುಟ್ಟುತನ ನನ್ನ ಕಣ್ಣಿಗೆ ನಿಂತಿಲ್ಲ.
ಚಾಂಡಾಲ, ನಿನ್ನನ್ನ ಹಿಡಿದು ನಾಲ್ಕು ಒದೆಯವರು ಯಾರು ಇಲ್ಲ ಅಂತ ಬಾಯಿಗೆ ಬಂದಂತೆ ಮಾತಾಡ್ತೀನೋ? ಚಂದುಳ್ಳ ಚಲಿವೆಯರಂತ ಮುಂದೆ ಬಂದಿದ್ದೆ ಆದ್ರೆ ನಿನ್ನ ಚೆಂಡು ತೆಗೆದೇ ಬಿಡಲಾರೆ.
ಲೇ ಪಾರ್ವತಿ, ಲೇ ಪಾರ್ವತಿ, ನನ್ನ ಮೇಲೆ ಇಷ್ಟಾಕೋ ನಿನ್ನ ರೋಸಿದವ್ರೇ ಒಲ್ಲೆಂತ ಹಠ ಮಾಡಿದ್ರೆ ಬಲವಂತಾಗಿ ಬಿಡಬೇಕಾಗಿತ್ತು ನನ್ನ ಕಾಮದ ಜರೆ.
ಅಯ್ಯೋ ದೇವ, ಇಂಥ ವಿಕಟ ಪರಿಸ್ಥಿತಿಗೆ ತಂದು ಇದ್ದಿದೆ ನನ್ನನ್ನ. ಗೆಲೋ ಚಕ್ರವರ್ತಿ, ನಾನೊಬ್ಳು ಮಾನವಂತನ ಮಗಳು ನೋಡು. ನನ್ನ ತಂಟೆಗೆ ಏನಾದ್ರೂ ಬಂದಿದ್ದೆ ಆದ್ರೆ ನಿನ್ನ ಸೊಂಟ ಮುರಿಬೇಕಾಗತ್ತೆ.
ಸೊಂಟ ಮುರ್ಸೋ ಅಲ್ಲೇ ಕಣೇ, ಇವು ಎಂಟದ ಬಂಟ, ನಿನ್ನ ಬಾಳಿಲಾಗಲು ಬಂದಿರುವ ನೆಂಟ. ಸ್ವಚ್ಛ ಮನಸ್ಸಿಂದ ಬಿಚ್ಚ ತೋರ್ಸ ಪಾರಿ ನಿನ್ನ ಪರ್ಕಾರದ ಗಂಟ. ಹಾಕಲು ಬಂದಿರುವ ನಿನ್ನ ಕಾಮಕ ದೇವ ಚುಚ್ಚ ನನ್ನ ಪವರ್ಫುಲ್ ಕರೆಂಟ.
ಎಲ್ಲೋ ಆತುರ ಬುದ್ಧಿಯ ಚಕ್ರವರ್ತಿ, ನೀನು ತಿಳಿದುಕೊಂಡ ಹೆಣ್ಣು ನಾನಲ್ವೋ? ನೋಡು, ಪತಿಯೇ ಪರದೈವ ಎನ್ನುವ ಸತಿ ಶಿರೋಮಣಿ ನಾನು.
ನಿನ್ನಂತ ಸೀತಾ ಶಿರೋಮಣಿಗಳೇನು ತಿಥಿಯನ್ನು ಅದಲ ಮೊದಲ ಮಾಡಲು ಬಂದ ಬೌದ್ಧರ ಗಂಡಕನೇ ಈ ಚಕ್ರವರ್ತಿ. ಸೀತನಂತ ಪೋಸ್ ಕೊಡದ್ಬಿಟ್ಟು ನನಗ ಸೋತು ನಿನ್ನ ಸೆರಗಾಸೆ ಸುಖ ಉಣಸು ಬಾರೋ ಪಾರ್ವತಿ.
ಏಯ್! ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ನನ್ನ ಶೀಲವನ್ನ ನಿನಗೆ ಯಾವತ್ತೂ ಕೊಡ್ಲಾರೆ. ಈ ಹೆಣ್ಣು ರೋಷಕ್ಕೆ ಇಳಿದಿದ್ದೆ ಆದ್ರೆ ಒಳಗೆ ಓಬವ್ವ ಆಗ್ತಾಳೆ, ಕಿತ್ತು ರಾಣಿ ಚೆನ್ನಮ್ಮನ ಆಗ್ತಾಳೆ.
ಲೇ ಪಾರ್ವತಿ, ನಾನೇ ಗಂಡದ ಗರ್ತಿ ಅಂತ ಮೆರಿವ ನಿನ್ನ ಕಬ್ಬಿನ ಪಡೆದ ಹಾಕಿ ಗುದ್ದು ಬೆರಗ ಹೊರಗ ಬೆಳಗ ಮಾಡಿ ನಿನ್ನ ಸೀಲದ ತುಪ್ಪವನ್ನು ಹುಬ್ಬೇರಿಸಿ ತಿಂದು ಬಿಡುವ ಬಾರಲೇ ಬಾ.
ನೋಡು, ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ದಯವಿಟ್ಟು ನನಗೆ ಬಿಟ್ಟು ಬಿಡು. ಯಾಕೆಂದ್ರೆ ನನ್ನ ಗಂಡನಿಗೆ ನಾನು ಮೋಸ ಮಾಡ್ಲಾರೆ.
ಮುಡಿ ಏರಿದ ಮಲ್ಲಿಗೆ ಈ ಚಕ್ರದ ಒಡೆ ನಲ್ಲಿಗೆ ಮತ್ತಾರಿಗೆ ಪಾರು? ನಿನ್ನ ಕಾಮಕನ ಕಕ್ಕಿ ನಿನ್ನ ಸೀಲೆನ ಬೀರುವ ಬಾನನ ಮುದ್ದು ಬಂಗಾರ.
ಅಯ್ಯೋ, ಯಾರಾದ್ರೂ
ಏ ಬಂಡವನ ಮಗನೇ, ಮರ್ಯಾದಿಂದ ಹೇಳ್ತದ್ರಿ, ನಮ್ಮ ಅತ್ತಿ ಕೈ ಬಿಡಲೇ, ಇಲ್ಲವಾದ್ರೆ ಇದೇ ನನ್ನ ಕೋಲಿಯಿಂದ ನಿನ್ನ ಕೊತ್ತಿಗೆ ಕಡದು ಬಿಡಲೇ ಮಗನೇ.
ಓ, ಬಂದ ಬಿಟ್ಟನಲ್ಲ ಬಲಸಾಲಿ ಬಲಭೀಮ, ಯಾಕೆ ನಿಲ್ಲಿಸುವೆ ನನ್ನ ಪ್ರೀತಿಯ ಮೊಕ್ಕಾಮ? ಲೇ ಹುಚ್ಚು ಹುಲ್ಲ ಮಾನವ ಶ್ರೀರಾಮ್, ನಿಮ್ಮ ಅತ್ತೆ ಮೇಲೆ ಕಣ್ಣಿಟ್ಟು ಬಹಳ ದಿನವಾಯ್ತು. ಈಗ ಒಂಟಿಯಾಗಿ ಸಿಕ್ಕದಂತ ತೀರ್ಸುಕೊಳ್ಳ ಬಂದಿರುವೆ ಬಯಸಿದ ಬಂದ ನನ್ನ ಕಾಮ.
ಲೇ ಚಕ್ರವರ್ತಿ, ಹೆತ್ತ ತಾಯಿ ಹತ್ರ ನಮ್ಮ ಅತ್ತಿನ ಕೆನಕೆ ನಿನ್ನ ಸಾವಿರ ಕುಣಿಕೆ ನೀನ ಸಿದ್ಧಪಡಿಸ್ಕೊಂಡ್ ಬಿಟ್ಟೆ. ಸಾಯಲೇ ಸಿದ್ಧನಾಗ.
ನಾನೇ ಪುಂಡ್ರಂತ ಮೆರಿವ ನಿನ್ನ ಕಾಸಿನ ತೊಳೆದು ಯಮಲೋಕದ ಪಾರ್ಸಲ್ ಮಾಡೋ ಬಂದ ಬೌದ್ರ ಗಂಡ ಕಣೋ ಈ ಚಕ್ರವರ್ತಿ.
ಲೇ ಚಕ್ರವರ್ತಿ, ಪ್ರತಿರುತಿ ಆದ ನಮ್ಮ ಅತ್ತಿಗಿನ ಕೆನಕೆ ನಿನ್ನ ಸಾವಿನ ಕುಣಿಕೆ ನೀನ ಸಿದ್ಧಪಡಿಸ್ಕೊಂಡು ಬಿಟ್ಟೆ. ಸಿದ್ಧನಾಗು ನನ್ನ ಕೈಯಿಂದ ಸಾಯಕ್ಕೆ ಸಾವಿನ ಸೆರೆಮನೆಗೆ.
ಸರಮನೆ.
ಸಾವಿನ ಬಯಲದ ಹೊಂಬ ಹುಲಿ ನಾನು. ಇಂಥ ಒಂದ ಹೋಗದ ಜಿಂಕೆ ಬೆನ್ ಹತ್ತಿ ಬೇಟೆ ಆಡೋದ್ರಲ್ಲಿ ಮಜನ ಬೇರೆ ಐತಿ ರಾಮ.
ಬಂದ ಅಂತ ನನ್ನ ಚುಚ್ಚಿ ಜುದ್ದ ಹಾಕಿ ಗೆದ್ದೆ ಅನ್ನೋದನ್ನು ಹುಚ್ಚಾಟ ತಲೆಯಾಗಿಂದ ತೆಗೆದು ಹಾಕಿ ಬಿಡು. ಮೊದಲು ಹೇಳಿದ ಮಾತನಂತ ಮೊದಲು ನಿನ್ನ ಒತ್ತು. ಇದೇ ನನ್ನ ಹರತಾದ ಪರಿಸ್ಥಿತಿಯಿಂದ ನಿನ್ನ ಶರೀರನ್ನೇ ಚಂಡಾಡಿ ಬಿಡುವೆ.
ಏ ರಾಮ, ನಿನ್ನಂತವ್ರ ನೀತಿ ಮಾತು ಕೇಳಲು ನಾ ಏನ ಮಹಾತ್ಮನೂ ಅಲ್ಲ. ನಿನ್ನಂತ ನೀತಿ ಮಾತು ಕೇಳಿ ಬುದ್ಧಿವಂತನಾಗಾಕ ನಾ ಏನು ಪರಮಾತ್ಮನೂ ಅಲ್ಲ. ಈ ಡಾನ್ ಚಕ್ರವರ್ತಿನ ಕೆಣಕೆ ನರಕ ಕಾಣಬೇಡ ಶ್ರೀರಾಮ್.
ನಿನ್ನಂತ ಕಾಮಕ ನರ ನರಕರಿಗೆ ಉರಿದತ್ತ ಉಗ್ರ ನರಸಿಂಹಕನ ಏ ಶ್ರೀರಾಮ್.
ಹಾರೋ ಹಕ್ಕಿ ಪುಚ್ಚ ಎನ್ಸೋ ಮಗ ನಾನು. ನನ್ನ ಮುಂದೆ ನಿನ್ನ ಹುಚ್ಚ ಬುದ್ಧಿ ತೋರಿಸಿರೇ ಮಚ್ಚ ನಿನ್ನ ಕೊಚ್ಚಿ ಬಿಡುವ ಮಗನ ಬಲು ಎಚ್ಚರ.
ನೀ ಹಾರಿಸುವ ಗುಂಡೇಟಿಗೆ ಬಾಗು ಗುಂಡಿಗೆ ಕಣ ಈ ಶ್ರೀರಾಮಂದು. ನಿನ್ನ ಗುಂಡು ನನ್ನ ಎದೆಯ ಸೇರು ಮುನ್ನ ನಿನ್ನ ರೊಂಡ ಬರು ಚಂಡಕ್ಕೆ ಉರಿಸಿ ಬಿಡುವೆ.
ಲೇ ಪಾರ್ವತಿ, ಇವತ್ತು ನಿನ್ನ ತಿಂಡಿ ಮೇಲಿನ ಶ್ರೀರಾಮ ನನ್ನ ಕೈಯಲ್ಲೇ ಉಳ್ಕೊಂಡೆ. ಬಿಟ್ಟನಂದ್ರ ಕರಿಯರ್ತ ಬಿಟ್ಟನ ತಿಳಿಬೇಡ. ಮುಂದೆ ಬರೋ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ನಿನಗೆ ಮತ್ತೆ ಹಿಡಿದಾರ ಬಿಡುವುದಿಲ್ಲ. ಬರುತ್ತೇನೆ.
ಹೋಗಲೇ ಹೇಳಿ ನನ್ನ ಮಗನೇ, ನಿನ್ನಂತವ್ರು ಎಷ್ಟೋ ಮಂದಿ ನನ್ನ ಕೊಡ್ಲಿಗೆ ಆಹುತಿ ಆಗ್ಯಾರ. ಆತಿಗೆ ನಿಮಗೇನೂ ಆಗಿಲ್ಲ ತಾನೆ?
ನೀನು ಇರುವ ತನಕ ನನಗೇನೂ ಆಗುದಿಲ್ಲ ಶ್ರೀರಾಮ.
ಆತಿಗೆ ನನಗೆ ಒಂದು ಮಾತು ಹೇಳಿದ್ರೆ ನನ್ನ ಮನೆಗೆ ಬರ್ತಿದ್ದಲ್ಲ.
ದಾರಿಯಲ್ಲಿ ಇಂಥ ಮೃಗಗಳು ಇರ್ತವೆ ಅಂತ ಗೊತ್ತಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ.
ಆಯ್ತು ಆತಿಗೆ, ಇಬ್ಬರೇ ಸರಿ ಮನೆಗೆ ಹೋಗೋಣನ್ರಿ.
ನಡಿ.